ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮತ್ತು ಬಂದು ಇದು ಸೋಮವಾರದ ಫುಲ್ ಡೇ ವಿಡಿಯೋ. ವಿಡಿಯೋದಲ್ಲಿ ಏನೇನಾಯಿತು, ಏನೇ ಎಲ್ಲೆಲ್ಲಿ ಹೋಗಿದ್ದೆ, ಏನು ಕೆಲಸ ಮಾಡಿದೆ ಎಲ್ಲದನ್ನು ಕೂಡ ಈ ವಿಡಿಯೋ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ಬೆಳಗ್ಗೆಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಟೊಮೊಟೊ ಬಾತನ್ನ ಮಾಡಿದ್ದೆ. ನಾನು ನಮ್ಮ ಮನೆಯವರು ತಿಂಡಿ ತಿಂದು ಹೊರಟ್ವಿ. ನನ್ನನ್ನು ಕೂಡ ಅಲ್ಲೇ ಬಾಣಾವರದಲ್ಲಿ ಬಿಟ್ಟು ಹೋ ಹಾಗೆ ಹೋಗ್ತೀನಿ ಕೆಲಸಕ್ಕೆ ಬಾ ಅಂತ ಹೇಳಿ ಕರ್ಕೊಂಡು ಬಂದರು. ಬರ್ತಾ ಇಲ್ಲೇ ಬಾಣಾವರದಲ್ಲಿ ಪೆಟ್ರೋಲ್ ಬಂಕ್ ನಮ್ಮ ದೇವನೂರು ರೋಡಲ್ಲಿ ದೇವನೂರು ರೋಡಲ್ಲಿ ಇದೆ. ಅಲ್ಲಿ ಬೈಕಿಗೆ ಮತ್ತು ಟ್ರ್ಯಾಕ್ಟರ್ಗೆ ಎರಡಕ್ಕೂ ಕೂಡ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊಂಡ್ರು. ಮತ್ತು ಮಿಷಿನ್ಗೂ ಕೂಡ ಡೀಸೆಲ್ಲು ಮತ್ತು ಆಯಲ್ಲು ಎರಡನ್ನೂ ಮಿಕ್ಸಲ್ಲಿ ಹಾಕ್ಸ್ಕೊತಿದ್ದಾರೆ ನೋಡಿ ಕ್ಯಾನ್ಗೆ ನಮ್ಮ ಮನೆಯವರು. ಅಲ್ಲಿಂದ ಹಾಕ್ಸ್ಕೊಂಡು ನಾವು ಬೈಕಲ್ಲಿ ಹೊರಟ್ವಿ. ಡ್ರೈವರಣ್ಣ ಗಾಡಿನ ತಗೊಂಡು ಬಂದರು. ಅಲ್ಲಿಂದ ನನ್ನನ್ನು ಅವರು ಕಂಪ್ಯೂಟರ್ ಶಾಪ್ ಹತ್ರ ಬಿಟ್ಬಿಟ್ಟು ಆ ಕೆಲ್ಸಕ್ಕೆ ಹೊರಟರು. ನಾನು ಶಾಪ್ ಹತ್ರ ಹೋದಾಗ ಹತ್ತುವರೆ ಆಗಿತ್ತು ಟೈಮು. ಆ ಅಕ್ಕ ಕೂಡ ಹತ್ತುವರೆ ಅಷ್ಟರಲ್ಲಿ ಬಾ ಅಂತಲೇ ಫೋನ್ ಮಾಡಿ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಹತ್ತುವರೆಗೇ ಹೋದೆ ನಾನು. ಮತ್ತು ಬಸ್ಸಿಗಾಗಲಿ ಬೈಕಿಗಾಗಲಿ ವೆಯ್ಟ್ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಅವರು ಕೆಲಸಕ್ಕೆ ಹೊರಟ್ರಲ್ವ, ಅಷ್ಟರಲ್ಲಿನೇ ಕೆಲಸಗಳೆಲ್ಲ ಮುಗಿಸ್ಕೊಂಡು ತಿಂಡಿ ತಿಂದು ಅವ್ರ ಜೊತೆನೇ ಹೋಗ್ಬಿಡೋಣ, ಬಿಟ್ಬಿಟ್ಟು ಹೋಗ್ತಾರೆ, ಆ ಕಡೆಯಿಂದ ಬರ್ತಾ ಬಸ್ಸಿಗೆ ಬರ್ಬೋದು ಅಂತ ಹೇಳ್ಬಿಟ್ಟು ಹೊರಟೆ ಹೋದೆ. ನಾನು ಹೋದಾಗ ಆ ಅಕ್ಕ ಇನ್ನೂ ಬಂದಿರಲಿಲ್ಲ ಅಲ್ವಾ, ಆಮೇಲೆ ಬಂದರು. ಹತ್ತುವರೆ ಹತ್ತು ಮುಕ್ಕಾಲಾಯಿತು ಅವ್ರು ಬರೋ ಅಷ್ಟರಲ್ಲಿ. ಬಂದ ಮೇಲೆ ನಾನು ಪಾಪುದು ರೇಷನ್ ಕಾರ್ಡ್ ತೆಗೆಸ್ಕೊಂಡೆ. ಸದ್ಯ ರೇಷನ್ ಕಾರ್ಡ್ ಅಂತೂ ಆಯಿತು. ಅದಾದಮೇಲೆ ನಂದು ಇನ್ಕಮ್ ಸ್ವಲ್ಪ ಮಾಡಿಸೋದಿತ್ತು, ಇನ್ಕಮ್ನ ಮಾಡಿಸಿ ತೆಗೆಸ್ಕೊಂಡು ಬಂದೆ. ಮತ್ತು ನಾನು ಯಾವಾಗ್ಲೂ ಇದೇ ಕಂಪ್ಯೂಟರ್ ಸೆಂಟರ್ಗೆ ಬರೋದು, ಏನೇ ಮಾಡಿಸೋದಿದ್ರು ಕೂಡ. ಸರಿ, ಅಲ್ಲಿಂದ ರೇಷನ್ ಕಾರ್ಡನ್ನು ತೆಗೆಸ್ಕೊಬಿಟ್ಟು ಬರ್ತಾ ಅಲ್ಲಿನೇ ತರಕಾರಿ. ಇವತ್ತು ಸೋಮವಾರ ಸಂತೆ, ಸಂತೆ ಒಳಗಡೆ ನಾನೇನು ಹೋಗಿಲ್ಲ, ಯಾಕೆಂದರೆ ನಾನು ಮದುವೆ ಆಗಿ ಬಂದು ಆರು ವರ್ಷ ಆಯಿತು, ಯಾವತ್ತೂ ನಾನು ಸಂತೆಗೆಲ್ಲ ಹೋಗಿಲ್ಲ. ಬರ್ತಾ ಅಲ್ಲೇ ರೋಡ್ ಸೈಡ್ ಇಟ್ಕೊಂಡಿರ್ತಾರಲ್ವ, ಬಸ್ ಸ್ಟ್ಯಾಂಡ್ಗೆ ಹೋಗೋ ಹತ್ರ ಅಲ್ಲೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ತರಕಾರಿ ತರಕಾರಿನ ತಗೊಂಡು ಬಸ್ ಸ್ಟ್ಯಾಂಡಿಗೆ ಬಂದೆ. ಬಸ್ ಸ್ಟ್ಯಾಂಡಿಗೆ ಬರೋ ಅಷ್ಟರಲ್ಲಿ ಬಸ್ ಕೂಡ ರೆಡಿ ಇತ್ತು, ಆಲ್ರೆಡಿ ಬಂದು ನಿಂತಿತ್ತು ಬಸ್ಸು. ಸರಿ ಅಂದ್ಕೊಂಡು ಬಸ್ಸಿಗೆ ಹತ್ತಿ ನಿಂತ್ಕೊಂಡೆ. ನೋಡಿ, ಮುಂದ್ಗಡೆ ನಿಂತ್ಕೊಂಡೆ ವೀಡಿಯೋ ಮಾಡಿದ್ದೀನಿ. ಹಿಂದ್ಗಡೆ ಸೀಟ್ಗಳು ಖಾಲಿ ಇದ್ವು, ಆದರೆ ನಾನು ಹೋಗಲಿಲ್ಲ. ಯಾಕೆ ಅಂದರೆ ಬಾಣಾವರದಿಂದ ಬಾಣಾವರ ಬಸ್ ಬಸ್ಸು ಬಾಣಾವರ ಬಿಟ್ಟ ಮೇಲೆ ಫಸ್ಟ್ ಸ್ಟಾಪ್ ನಮ್ಮದೇ ಇದೆ, ನಮ್ಮೂರ್ದೇ. ಅದಕ್ಕೋಸ್ಕರ ಹಿಂದೆ ಎಲ್ಲ ಹೋಗಿ ಕೂತ್ಕೊಳ್ಳೋದು ಬೇಡ, ಏನೊಂದು ಫೈವ್ ಮಿನಿಟ್ಸಲ್ಲಿ ಬಸ್ ಇಳ್ಕೊತೀನಲ್ಲ ಅಂತ ಹೇಳ್ಬಿಟ್ಟು ಫ್ರಂಟಲ್ಲೇ ನಿಂತ್ಕೊಂಡೆ. ಬಸ್ ಒಳಗಡೆ ನಿಂತ್ಕೊಂಡೇ ವೀಡಿಯೋ ಮಾಡ್ಕೊಂಡಿದ್ದು ನಾನು ಇದನ್ನು. ಮತ್ತು ನಮ್ಮ ಅತ್ತಿಗೆ ಮಗಳು ಕೂಡ ಬಂದಳು ಅಷ್ಟರಲ್ಲಿ, ಅಲ್ಲಿಗೂ ಅಲ್ಲಿಗೇ ಅವಳು ನಾನು ಇಬ್ಬರು ಜೊತೆಗೇ ಬಂದ್ವಿ ನೋಡಿ ಫೈನಲಿ. ಮತ್ತು ಇದು ಇನ್ಕಮ್ನ ಎಲ್ಲ ಲ್ಯಾಮಿನೇಷನ್ ಮಾಡಿಸ್ಕೊಂಡು ಬಂದೆ, ಯಾಕೆಂದರೆ ಅದು ಒಂದು ಲೈಫ್ ಲಾಂಗ್ ಇರೋವಂಥದ್ದು.
ಒಂದು ಐದು ವರ್ಷದ್ದು ಇರಲಿ ಅಂತ ಹೇಳ್ಬಿಟ್ಟು ಎರಡು ಮೂರೂ ವಾಸಸ್ಥಳ ಮೂರನ್ನು ಲ್ಯಾಮಿನೇಷನ್ ಮಾಡಿಸ್ಕೊಂಡು ಬಂದೆ. ಐದು ವರ್ಷ ಇಟ್ಕೋಬೇಕಲ್ವ, ಎಲ್ಲಿ ಹಾಳು ಮಾಡ್ಕೊಂಡು ಬಿಡ್ತೀವಿ ಅಲ್ಲಿ ಇಲ್ಲಿ ಇಟ್ಟು ಸೇಫ್ಟಿಯಾಗಿರಲಿ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡೆ. ಅಷ್ಟರಲ್ಲಿ ಅನ್ವಿಕಾ ಕೂಡ ಬಂದಳು. ಅನ್ವಿಕಾಗೋಸ್ಕರ ಒಂದು ಚಿಕ್ಕ ಪೌಚ್ ತಂದಿದ್ದೆ ನೋಡಿ, ಅದನ್ನು ತಂದಿದ್ದೀನಿ ಅಂತ ತೋರಿಸಿದ ತಕ್ಷಣವೇ ಅದನ್ನು ನೋಡ್ತಾ ಇದ್ದಾಳೆ, ಚೆನ್ನಾಗಿದೆಯಾ ಹೇಗೆ ಅಂತ ಹೇಳ್ಬಿಟ್ಟು ಇಷ್ಟ ಆಯಿತು ಅಂತ ಹೇಳಿದ್ಲು. ಮತ್ತು ಪೌಚು ದೊಡ್ಡದೂ ಇದ್ವು, ಆದರೆ ನಾನೇ ಅವಳಿಗೆ ಏನಕ್ಕೆ ದೊಡ್ಡದು ಇವಾಗಲೇ ಅಂತ ಹೇಳ್ಬಿಟ್ಟು ಚಿಕ್ಕದು ಟ್ವೆಂಟಿ ರುಪೀಸ್ ಅಷ್ಟೇ ಅದು, ಅದನ್ನು ತಗೊಂಡೆ. ಸಾಕು, ಎರಡು ಪೆನ್ಸಿಲು ರಬ್ಬರು ಮೆಂಡರ್ ಮಾತ್ರ ಇಟ್ಕೊಳಕ್ಕಲ್ವ ಸಾಕಾಗುತ್ತೆ ಅವಳಿಗೆ, ಸುಮ್ಮನೆ ದೊಡ್ಡದೆಲ್ಲ ಯಾಕೆ ಹಾಳು ಮಾಡ್ಕೊತಾಳೆ ಅಂತ ಹೇಳ್ಬಿಟ್ಟು ಚಿಕ್ಕದನ್ನು ತಗೊಂಬಂದೆ. ಚೆನ್ನಾಗಿತ್ತು ಚಿಕ್ಕದಾಗಿ. ಅವಳಿಗೆ ಯೂನಿಫಾರ್ಮ್ ಕೂಡ ಚೇಂಜ್ ಮಾಡಲಿಲ್ಲ. ಬಂದ ತಕ್ಷಣವೇ ಶೂಸ್ನ ಬಿಚ್ಚಿಬಿಟ್ಟು ಒಳಗಡೆ ಬಂದಳು. ಅಷ್ಟರಲ್ಲಿ ನಾನು ನಿನಗೇನೋ ತಂದಿದ್ದೀನಿ ಅಂತ ಹೇಳಿದೆ. ಅದಕ್ಕೆ ಅವಳು ಏನು ಅಂದ್ಕೊಂಡ್ಳು ಅಂದರೆ ಎಗ್ ಪಪ್ಸ್ ತಂದಿರ್ತೀನಿ ಅಥವಾ ಎಗ್ ರೋಲ್ ತಂದಿರ್ತೀನಿ ಅಂತ ಅಂದ್ಕೊಂಡ್ಳು. ಯಾಕೆಂದರೆ ಅವಳಿಗೆ ಎಗ್ ರೋಲ್ ಅಂದರೆ ತುಂಬ ಇಷ್ಟ.
ಮೇಲ್ಗಡೆ ಹಿಂಗೆ ಅಮ್ಕೋದು, ಆಮೇಲೆ ಸುತ್ತಲೂ ಅಮ್ಕೋದು. ಅದನ್ನ ತಗೊಬ, ನನಗೆ ಅದಿಷ್ಟ.
ಲಂಚ್ ಬ್ಯಾ ಲಂಚ್ ಬಾಕ್ಸಾ?
ಹ್ಞೂ, ಲಂಚ್ ಬಾಕ್ಸು.
ಆ ಥರದ್ದು ಬೇಕಾ? ಸರಿ.
ಅದಕ್ಕೆ ಅವತ್ತ ನನ್ನ ಫಸ್ಟ್ ಸ್ಟ್ಯಾಂಡರ್ಡಿಗೆ ಕೊಟ್ಟರು ಅದನ್ನ. ನನಗೆ ಅದು ಕೊಡ್ಬೇಕಾಯ್ತು.
ಯಾರು?
ಯಾರೋನ ಯಾರು ಕೆಲಸಲಿ ಯಾರು ಇರದಾಗ ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಆ ಉದಯ ಮೌನ ಆಗುವಾಗ ಉಡತು ಮಾತು ಹೇಗೆ ಹಾಡಲಿ, ಹುಡುಗಿ ಹೋದೆ ಎಲ್ಲೂ ದೂರ, ನೀನೇ ಸಿಕ್ಕ ಶಾಲೆಲಿ.
ಮಾತು ಮಾತು ಹುಡುಕಿ ಹೋದೆ ನಾನು.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ, ನೀ ಮೊದಲ ಕೊನೆ ಆಸೆ ನನ್ನ ಹತೆಗೆ ಇರಿಸೋವಾಸೆ ಅನುರಾಗದಲ್ಲಿ ಕೊನೆ ಬೀದಿಯಲ್ಲಿ ನನಗೂ ನಿನಗೂ ಮನೆ ಮಾರು ಒಳಗೆ ಬರಲಿನ್ನೆಗೆ ಕಿಟಕಿ ಹಲಿ ನಾ ಕಾದೆ.
ಒಳಗೆ ಬರಲು ಸಾಂಗು ಡ್ಯಾನ್ಸು ಎಲ್ಲದನ್ನು ಮುಗಿಸಿದ್ಲು ಅನ್ವಿಕಾ. ನೋಡಿದ್ರಲ್ವ ಹೇಗೆಲ್ಲ ಆಟ ಆಡ್ತಾಯಿದ್ಲು ಅಂತ. ಅದನ್ನೆಲ್ಲ ಮುಗಿಸಿದ್ಮೇಲೆ ಏನೇನು ತರಕಾರಿ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ನೋಡ್ತಾಯಿದ್ಲು. ಮತ್ತು ಯಾಕಮ್ಮ ಎಗ್ ಪಪ್ಸು ಎಗ್ ರೋಲು ತಂದಿಲ್ಲ ಅಂತ ಹೇಳಿದ್ರು. ಎರಡರಲ್ಲೂ ಒಂದು ಅವಳಿಗೆ ತಂದು ಕೊಟ್ರು ಅವಳಿಗೆ ಇಷ್ಟ ಆಗುತ್ತೆ. ನಾನು ಏನನ್ನು ತಂದಿರಲಿಲ್ಲ, ಹಾಗೆಯೇ ಬಂದೆ. ಬಸ್ಸು ರೆಡಿ ಇತ್ತಲ್ವ, ಬಿಟ್ಟರೆ ಮತ್ತೆ ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ವೇಟ್ ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆಯೇ ಬಂದೆ. ನಾನು ಏನನ್ನು ತಂದಿರಲಿಲ್ಲ ಅವಳಿಗೆ.
ಮತ್ತು ಸಂಜೆ ತರಿಸ್ಕೊಟ್ರೆ ಆಗುತ್ತೆ ಅಂತ ಹೇಳಿ ಹಾಗೆ ಬಂದಿದ್ದೆ. ತರಕಾರಿಗಳೆಲ್ಲ ತೆಗೆದು ನೋಡ್ತಾಯಿದ್ಲು ಏನೇನು ತಂದಿದ್ದೀನಿ ಅಂತ ಎಲ್ಲ ಹೇಳ್ಬಿಟ್ಟು. ಮತ್ತು ಅವಳೇ ಬಾಕ್ಸ್ಗೆಲ್ಲ ಹಾಕಿ ರೆಡಿ ಮಾಡಿ ಫ್ರಿಜ್ಜಿಗೆ ಇಟ್ಕೊಟ್ಲು ಅನ್ವಿಕಾನೇ. ಅಂಥ ಕೆಲಸಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ಮತ್ತು ನಾನು ಇದು ಬಾಕ್ಸ್ಗಳನ್ನ ರೀಸೆಂಟಾಗಿ ತಗೊಂಡಿದ್ದು, ಮೀಶೋದಲ್ಲಿ ಬುಕ್ ಮಾಡಿ ತಗೊಂಡೆ. ಚೆನ್ನಾಗಿದೆ ಕ್ವಾಲಿಟಿಗಳು. ಟೂ ಸಿಕ್ಸ್ಟಿ ಅನಿಸುತ್ತೆ ಅದಕ್ಕೆ ನಾನು ಅಮೌಂಟ್ ಕೊಟ್ಟಿದ್ದು, ಸರಿಯಾಗಿ ನೆನಪಿಲ್ಲ. ಜಾಸ್ತಿ ದಿನ ಏನೂ ಆಗಿಲ್ಲ ಫ್ರಿಜ್ ತಗೊಂಡಿರೋದು. ಇನ್ನೂ ಈ ಸಲ ಗೌರಿ ಹಬ್ಬ ಹೋಯ್ತಲ್ವ, ಆವಾಗ ಫ್ರಿಜ್ ತಗೊಂಡ ಮೇಲೆ ಬಾಕ್ಸ್ಗಳನ್ನು ಕೂಡ ಬುಕ್ ಮಾಡಿ ತಗೊಂಡೆ. ಚೆನ್ನಾಗಿದೆ ಬಾಕ್ಸ್ಗಳು. ಮತ್ತು ನಮ್ಮಮ್ಮ ಮನೆಯಲ್ಲೂ ಕೂಡ ಫ್ರಿಜ್ ಇದೆ, ಅವ್ರಿಗೂ ಕೂಡ ಒಂದು ಸೆಟ್ನ ಬುಕ್ ಮಾಡಿದ್ದೆ ಅದೇ ಅಮೌಂಟಿಂದೇ. ಎರಡೂ ಕೂಡ ಚೆನ್ನಾಗಿತ್ತು, ಯಾವುದು ಡ್ಯಾಮೇಜ್ ಪೀಸು ಏನು ಕೂಡ ಬಂದಿರಲಿಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು. ಆ ಬಾಕ್ಸ್ಗಳು ಬಂದಮೇಲೆ ಫ್ರಿಜ್ ಆರ್ಗನೈಸ್ ಮಾಡಿರೋದು ಕೂಡ ಚೆನ್ನಾಗಿ ಕಾಣುತ್ತೆ. ತುಂಬ ದಿನದಿಂದನೇ ಅಂದ್ಕೊಂಡಿದ್ವಿ ಫ್ರಿಜ್ನ ತಗೋಬೇಕು ಅಂತ, ಆದರೆ ಮನೆಯಲ್ಲಿ ಇಡೋಕ್ಕೆ ಜಾಗ ಇಲ್ಲದೇ ಬೇಡ, ಜಾಗ ಇಲ್ಲ ಏನಕ್ಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ತಗೊಂಡಿರಲಿಲ್ಲ. ಆದರೂ ಈಗಂತೂ ಫ್ರಿಜ್ ಇರಬೇಕಿತ್ತು ಇರಬೇಕಿತ್ತು ಅಂತ ತುಂಬ ಸಲ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ಈ ಸಲ ಗೌರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದಾಯಿತು ಫ್ರಿಜ್ನ. ನಮ್ಮನೆಯವರೇ ತುಂಬ ಸಲ ಹೇಳಿದರು ತಗೋ ತಗೊಳ್ಳೋಣ ಬಿಡು ಅಂತ. ನಾನೇ ಅವರು ತಗೊಳ್ಳೋಣ ಅಂತ ಹೇಳಿದಾಗ ಬೇಡ, ಮನೆಯಲ್ಲಿ ಇಡೋಕ್ಕೆ ಜಾಗ ಇಲ್ಲ, ಏನಕ್ಕೆ ಸುಮ್ಮನೆ ಅದೆಲ್ಲ ಇರೋ ಇಷ್ಟು ಜಾಗದಲ್ಲಿ ಅಂತ ಎಲ್ಲ ನಾನೇ ಹೇಳಿ ಅವರಿಗೆ ಬೇಡ ಬೇಡ ಅಂತ ಹೇಳಿದ್ದೆ. ಆದರೆ ಇವಾಗ ನಾನಾಗೆ ಬೇಕು ಫ್ರಿಜ್ಜು ಅಂತ ಹೇಳ್ಬಿಟ್ಟು ಗೌರಿ ಹಬ್ಬಕ್ಕೆ ನಮ್ಮ ಅಪ್ಪನೇ ಕೊಡಿಸಿದ್ರು ಅದನ್ನು. ಸೊ ಹಂಗಾಗಿ ತಗೊಂಡಿದ್ದಾಯಿತು. ಮತ್ತು ನೈಟು ಊಟಕ್ಕೆ ಟೊಮೊಟೊ ಸಾಂಬಾರು ಮತ್ತು ರೈಸ್ನ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದು ಟೊಮೊಟೊ ಸಾರು ತುಂಬ ರೀತಿ ಮಾಡ್ಬೋದಲ್ವ ನೋಡಿ. ಈ ಇವತ್ತು ಈ ರೀತಿ ಮಾಡ್ತಾಯಿರೋದು ಫಸ್ಟ್ ಟೈಮ್. ನಾನು ಒಂದು ಮೂರರಿಂದ ನಾಲ್ಕು ಟೊಮೊಟೊನ ಸಣ್ಣದಾಗಿ ಹೆಚ್ಕೊಂಡೆ. ಮತ್ತು ಜೀರಿಗೆ, ಒಂದೆರಡು ಮೆಣಸು, ಶುಂಠಿ ಮತ್ತು ಒಂದೆರಡು ಬೆಳ್ಳುಳ್ಳಿ ಮತ್ತು ಎರಡೇ ಎರಡು ಹಸಿಮೆಣ್ಸಿಕಾಯಿನ, ಸ್ವಲ್ಪ ಒಂದೇ ಒಂದು ಚೂರು ಹುಣಸೆ ಹಣ್ಣನ್ನು ಹಾಕ್ಕೊಂಡು ಮಿಕ್ಸಿ ಮಾ ಮಿಕ್ಸಿಗೆ ಹಾಕ್ಕೊಂಡೆ. ಮತ್ತು ಮಾಮೂಲಿ ಒಗ್ಗರಣೆಗೆ ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಹಾಕಿದ್ದೆ. ಒಂದೇ ಒಂದು ಗೆಡ್ಡೆ ಈರುಳ್ಳಿ ಮತ್ತು ಕರಿಬೇವು, ಸಾಸಿವೆನ ಹಾಕಿಬಿಟ್ಟು ಒಗ್ಗರಣೆ ಮಾಡಿಕೊಂಡೆ. ಆಮೇಲೆ ರುಬ್ಬಿದ ಮಸಾಲಾನ ಹಾಕಿಬಿಟ್ಟು ಅದಕ್ಕೇ ಸಾಂಬಾರು ಪೌಡ್ರು ಮತ್ತು ಖಾರ ಪುಡಿ ಎರಡೂ ಕೂಡ ಹಾಗೇ ಹಾಕಿದೆ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿ ಇಷ್ಟನ್ನು ಹಾಕಿದೆ ಅಷ್ಟೇ, ಬೇರೆ ಏನೂ ಹಾಕಿಲ್ಲ. ಕಾಯಿನೂ ಹಾಕಿಲ್ಲ ರುಬ್ಬೋಕ್ಕೆ, ಮತ್ತು ಈರುಳ್ಳಿ ಇದೇನೂ ಹಾಕಿಲ್ಲ. ಇಷ್ಟನ್ನೇ ಹಾಕಿಬಿಟ್ಟು ನನಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿಬಿಟ್ಟು ರೆಡಿ ಮಾಡಿಕೊಂಡೆ ಸಾಂಬಾರನ್ನ. ಸಿಂಪಲಾಗಿ ಒಂದು ಫೈವ್ ಟೆನ್ ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ. ಆಮೇಲೆ ರೈಸ್ನ ಮಾಡೋಕ್ಕೆ ಇಟ್ಬಿಟ್ಟು ಪಾತ್ರೆಗಳಂತೂ ತುಂಬಾ ಇದ್ವು.
ಅಂದರೆ ನಿನ್ನೆಯಿಂದ ಪಾತ್ರೆಗಳನ್ನ ಜೋಡಿಸೇ ಇರಲಿಲ್ಲ, ಶೆಲ್ಫ್ಕಲ್ಲೇನು ಒರೆಸಿರಲಿಲ್ಲ. ಅದಕ್ಕೋಸ್ಕರ ತೊಳೆದಿದ್ದ ಪಾತ್ರೆಗಳನ್ನೆಲ್ಲ ಹಾಗೆ ಹಾಗೆ ಇಟ್ಟಿದ್ದೆ ನಾನು ಬಕೆಟ್ಗಳಲ್ಲಿ, ಯಾವುದನ್ನು ಕೂಡ ಜೋಡಿಸಿರಲಿಲ್ಲ. ಆ ಮನೆ ಅಂತೂ ನೋಡೋಕ್ಕಾಗ್ತಾಯಿರಲಿಲ್ಲ, ಅಡುಗೆ ಮನೆ. ಅದಕ್ಕೋಸ್ಕರ ಸಾಂಬಾರನ್ನ ಮಾಡಿಬಿಟ್ಟು ಆಮೇಲೆ ರೈಸ್ಗೆ ಇಟ್ಬಿಟ್ಟು ಸರಿ ಏನು ಶೆಲ್ಫ್ ಕಲ್ಲನ್ನೆಲ್ಲ ಒರೆಸ್ಬಿಡೋಣ, ಹೇಗಿದ್ದರೂ ಬೆಳಗ್ಗೆಗೆ ಮಂಗಳವಾರ ಅಲ್ವಾ, ವಾರಕ್ಕೆಲ್ಲ ರೆಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ನೈಟು ನನಗೆ ಅಡುಗೆ ಮನೆ ನೋಡೋಕ್ಕಾಗದೆ ಇದಕ್ಕೆ ಶೆಲ್ಫ್ ಕಲ್ಲುಗಳನ್ನೆಲ್ಲವೂ ಒರೆಸ್ಬಿಟ್ಟು ಪಾತ್ರೆಗಳೆಲ್ಲ ನೋಡಿ ಇವೆಲ್ಲ ತೊಳೆದಿಟ್ಟಿದ್ನಲ್ಲ, ಅದಕ್ಕೆ ಇವನ್ನೆಲ್ಲವೂ ಜೋಡಿಸೋಣ ಅಂತ ಹೇಳ್ಬಿಟ್ಟು ಶೆಲ್ಫ್ ಕಲ್ಲನ್ನೆಲ್ಲ ಫುಲ್ಲು ಒರೆಸ್ಬಿಟ್ಟು ಪಾತ್ರೆಗಳನ್ನ ಜೋಡಿಸ್ದೆ. ಅದಾದಮೇಲೆ ಮತ್ತೆ ಅಡುಗೆ ಮಾಡಿದ ಸ್ವಲ್ಪ ಪಾತ್ರೆಗಳಿತ್ತಲ್ವ, ಅವನ್ನು ಕೂಡ ತೊಳ್ಕೊಂಡು ಬಂದು ಇಟ್ಟೆ. ಇನ್ನೂ ಊಟ ಕೂಡ ಆಗಿರಲಿಲ್ಲ. ಅನ್ವಿಕಾಗೂ ಹೋಮ್ವರ್ಕ್ ಅಷ್ಟೇ ಮಾಡಿಸಿದ್ದೆ, ಓದ್ಕೊಳೋದೇನು ಓದಿಸಿರ್ಲಿಲ್ಲ. ಇದೆಲ್ಲ ಕೆಲಸ ಮುಗಿಸಿ ಆಮೇಲೆ ಮಾಡೋಣ ಅಂತ. ಯಾಕೆಂದರೆ ಅನ್ವಿಕಾ ಕೂಡ ಮನೆಯಲ್ಲಿರಲಿಲ್ಲ. ನಮ್ಮ ಮೈದುನ ಮಗಂದು ಬರ್ತಡೇ ಇತ್ತು. ಬರ್ತಡೇ ಅಂತ ಹೇಳ್ಬಿಟ್ಟು ಸಂಜೆಯಿಂದ ಅವ್ರ ಮನೆಯಲ್ಲೇ ಇದ್ದಾಳೆ. ಹುಡುಗರೆಲ್ಲ ಅವ್ರ ಮನೆಯಲ್ಲೇ ಸೇರ್ಕೊಬಿಟ್ಟು ಸಂಜೆಯಿಂದ ಮನೆಗೆ ಬಂದಿರಲಿಲ್ಲ. ಅದಕ್ಕೆ ನಾನು ಅವಳು ಬರೋ ಅಷ್ಟರಲ್ಲಿ ಎಲ್ಲ ಕೆಲಸಗಳನ್ನ ಮುಗಿಸೋಣ ಅಂತ ಹೇಳ್ಬಿಟ್ಟು ಕೆಲಸಗಳನ್ನ ಮಾಡಿಕೊಂಡೆ. ಅಡುಗೆ ಮಾಡಿಟ್ಬಿಟ್ಟು ಕೇಕ್ ಕಟ್ ಮಾಡಿ ಅವಳು ಕೇಕ್ನ ತಗೊಂಡು ಬಂದಳು. ಅಮ್ಮ ಕೇಕ್ ಕಟ್ ಮಾಡಾಯಿತು ಉಲ್ಲಾಸಂದು, ಬಂದೆ ನಾನು ಕೇಕ್ ಇಸ್ಕೊಂಡು ಅಂತ ಎಲ್ಲ ಹೇಳಿದ್ಲು. ನಾನು ಹೋಗೋಣ ಅಂತಲೇ ಅಂದ್ಕೊಂಡೆ. ಕೆಲಸ ಮಾಡ್ತಾಯಿದ್ದೆ. ಅವ್ರು ಕೇಕ್ ಕಟ್ ಮಾಡೋ ಟೈಮಲ್ಲಿ ಹೋಗೋಕ್ಕಾಗಲೇ ಇಲ್ಲ. ನಮ್ಮ ಮೈದುನ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಅಂತ ಹೇಳ್ಬಿಟ್ಟು ಕೇಕ್ನ ಮನೆಗೆ ತಂದು ಕೊಟ್ಟರು. ನಮ್ಮ ಮನೆಯವ್ರೇನು ಕೇಕ್ನ ತಿನ್ನಲ್ಲ, ನಾನು ಮತ್ತು ಅನ್ವಿಕಾ ಇಬ್ಬರೇ ಕೇಕು ಮಿಕ್ಸ್ಚರ್ ಎಲ್ಲ ನಾವೇ ಇಬ್ಬರು ತಿನ್ಕೊಂಡ್ವಿ. ಅವ್ರು ಯಾವತ್ತೂ ಕೇಕ್ ತಿನ್ನಲ್ಲ ನಮ್ಮ ಮನೆಯವರು, ಅದಕ್ಕೋಸ್ಕರ ಸುಮ್ಮನೆ ಇಟ್ಟು ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳ್ಬಿಟ್ಟು ನಾವೇ ಇಬ್ಬರು ತಿನ್ಕೊಂಡ್ವಿ. ನೋಡಿ ಪಾತ್ರೆಗಳೆಲ್ಲ ಜೋಡಿಸಿ ಇದ್ದಿದ್ದ ಪಾತ್ರೆನೂ ಕೂಡ ತೊಳ್ಕೊಂಡು ಬಂದು ಇಟ್ಟೆ. ಆಮೇಲೆ ಅನ್ವಿಕಾಗೆ ಓದಿಸಿದ್ದು ನಾನು, ಸ್ವಲ್ಪ ಅವಳಿಗೆ ರೈಮ್ಸು ಓದಿಸೋದಿತ್ತು, ಅದನ್ನು ಓದಿಸ್ಬಿಟ್ಟು ಅವ್ರ ಮ್ಯಾಮ್ಗೆ ವೀಡಿಯೋ ಕೂಡ ಸೆಂಡ್ ಮಾಡಿ ವಾಟ್ಸಪ್ನಲ್ಲಿ. ಅದಾದಮೇಲೆ ಊಟ ಮಾಡೋಕ್ಕೆ ಅಂತ ಹೇಳಿ ಹೋದ್ವಿ. ಏನು ಓದ್ಕೊಬರೋಕೆ ಹೇಳಿರ್ತಾರೆ ಅದನ್ನೆಲ್ಲದನ್ನು ಕೂಡ ಡೈಲಿ ಅವ್ರ ಮ್ಯಾಮ್ಗೆ ನಾವು ಗ್ರೂಪಲ್ಲಿ ವೀಡಿಯೋ ಸೆಂಡ್ ಮಾಡಬೇಕು. ಏನು ಓದೋಕೆ ಹೇಳಿರ್ತಾರೆ ಅದನ್ನು ಯಾವ ಮಕ್ಕಳು ಫಸ್ಟ್ ಹಾಕ್ತಾರೆ ಅನ್ನೋ ಕ್ಯೂರಿಯಾಸಿಟಿಲೇ ಮಕ್ಳುಗಳನ್ನ ಓದಿಸ್ಬಿಡ್ತೀವಿ. ನಮ್ಮ ಮನೆಯವ್ಳು ಕೂಡ ಹಂಗೇನಾದರೂ ವೀಡಿಯೋಸ್ ಹಾಕೋದಿದ್ದರೆ ಮಾತ್ರ ಎಷ್ಟೊತ್ತಿಗಾದರೂ ಆಗಲಿ ಓದ್ಕೊಬಿಟ್ಟು ವೀಡಿಯೋನ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕಿಸ್ತಾಳೆ.
I am Anvika studying in M two Ujla Kuda Mera Goda. Ujla Kuda Mera Goda, ये सवाब अवा में देसे तीस धन से छोड़ा कभी लगा दे तत्पर कर लंग लाल लाल भगत बाद में बेटा पहले का। Thank you.
Hindi ರೈಮ್ಸ್ನ ಓದ್ಕೊಬರೋಕೆ ಹೇಳಿದರು. ಅದನ್ನು ಓದಿಸ್ಬಿಟ್ಟು ಅವರಿಗೆ ಸ್ಕೂಲಲ್ಲಿ ಹೇಳ್ಕೊಡುವಾಗಲೇ ಮಕ್ಳುಗಳು ಕಲ್ತ್ಕೊಬಿಟ್ಟಿರ್ತವೆ. ಒಂದಕ್ಕಿಂತ ಒಂದು ಹೆಚ್ಚಾಗಿ ಓದ್ತಿದ್ದಾವೆ. ಅನ್ವಿಕರ್ ಕ್ಲಾಸಲ್ಲಿರೋ ಮಕ್ಕಳಂತೂ ತುಂಬ ಖುಷಿಯಾಗುತ್ತೆ.
ಅದಾದಮೇಲೆ ಅವಳಿಗೆ ಓದಿಸಿ ಎಲ್ಲ ಮುಗಿಸಾದ್ಮೇಲೆ ಊಟ ಮಾಡೋಣ ಅಂತ ಹೇಳಿ ಹೋದ್ವಿ. ನಮ್ಮ ಮನೆಯವ್ರು ಕೂಡ ಇನ್ನೂ ಬಂದಿರಲಿಲ್ಲ. ಇನ್ನೂ ಟೈಮ್ ಆಗಿಬಿಟ್ರೆ ಅವಳು ಆಮೇಲೆ ಹಾಗೆ ಮಲ್ಕೊಂಡ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಊಟ ಮಾಡಿಸೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಹಾಕ್ಕೊಂಡೆ. ಆಮೇಲೆ ನಾನು ಊಟ ಮಾಡಿದ್ರಾಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಅವಳಿಗೆ ಊಟ ಮಾಡಿಸೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಹಾಕ್ಕೊಂಡೆ ನಾನು. ಒಂದೆರಡು ತುತ್ತು ತಿನ್ನಿಸಾದ್ಮೇಲೆ ನಾನೇ ಊಟ ಮಾಡ್ತೀನಿ ಅಂತ ಹೇಳಿದ್ಲು. ಸರಿ ಅಂದ್ಬಿಟ್ಟು ನಾನು ಅವಳ ಜೊತೆನೇ ಕುತ್ಕೊಂಡು ಊಟ ಮಾಡಿದೆ. ಅವಳಿಗೆ ಸ್ವಲ್ಪ ಕೆಮ್ಮಿತ್ತು, ಅದಕ್ಕೋಸ್ಕರ ಟ್ಯಾಬ್ಲೆಟ್ಸ್ನ ನುಂಗಿಸ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಮಲ್ಕೊಳ್ಳೋಣ ಅಂತ ನಾನು ಅನ್ವಿಕಾ ರೂಮ್ಗೆ ಹೋದ್ವಿ. ಅಷ್ಟರಲ್ಲಿ ಅವರಪ್ಪ ಕೂಡ ಬಂದರು. ಮತ್ತೆ ಎದ್ದು ಬಂದ್ವಿ. ಅವರಪ್ಪ ಎಗ್ ರೋಲು ಮತ್ತು ಬ್ರೆಡ್ ಟೋಸ್ಟ್ನ ತಂದಿದ್ದರು. ಸಾರಿ, ಎಗ್ ರೋಲಲ್ಲ, ಎಗ್ ಪಪ್ಸ್ನ ತಂದಿದ್ದರು. ಎಗ್ ರೋಲ್ ಆ ಥರ ಸಿಗಲಿಲ್ಲ ಅಂತ ಹೇಳ್ತಾಯಿದ್ರು. ಇದಾಗಿತ್ತು ಇವತ್ತಿನ ಫುಲ್ ಡೇ ವಿಡಿಯೋ. ವಿಡಿಯೋ ನೋಡ್ತಾ ಇರೋರು ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮತ್ತು ಅನ್ವಿಕಾ ನಿದ್ದೆ ಮಾಡಲಿಲ್ಲ. ಅವರಪ್ಪ ಬಂದ ಮೇಲೆ ಎಗ್ ಪಪ್ಸು ಮತ್ತು ಬ್ರೆಡ್ ಟೋಸ್ಟ್ ತಂದಿದ್ರಲ್ವ, ಅದರಲ್ಲಿ ಒಂದು ಎಗ್ ಪಪ್ಸ್ನ ತಿಂದಳು. ನಾನೇನೂ ತಿನ್ನಲಿಲ್ಲ, ಬೇಡ ಅಂತ ಹೇಳಿ. ಯಾಕಂದರೆ ಆವಾಗಷ್ಟೇ ಊಟ ಮಾಡಿದ್ವಿ. ಅವಳಿಗೆ ಸ್ವಲ್ಪ ಎಗ್ ಪಪ್ಸ್ ತಿನ್ನಿಸಿ ಅದರಲ್ಲಿ ನಾನು ಕೂಡ ಸ್ವಲ್ಪ ತಿಂದೆ. ಮತ್ತು ಇನ್ನೊಂದು ವಿಡಿಯೋದ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. Take care, bye bye, good night friends. ನೋಡಿ ಇವಾಗ ಅನ್ವಿಕಾಗೆ ಏನು ನಿದ್ದೆ ಬರೋ ಥರ ಯಾವ ರೀತಿ ಡ್ರಾಮಾ ಮಾಡ್ತಾಳೆ ಅಂತ ಹೇಳಿಬಿಟ್ಟು.